ನಿಮ್ಗೆ ಟಿಕೆಟ್ ಅನೌನ್ಸ್ ಆಗಿದೆ ಎಲ್ಲ ಕಡೆ.
ಕೇಳಿಸಲ್ಲ, ಹೇಳಿ.
ಇವತ್ತು ನಿಮ್ಗೆ ಟಿಕೆಟ್ ಅನೌನ್ಸ್ ಆಗಿದೆ, ಎಲ್ಲಾ ಪಕ್ಷದ ಕಡೆಗೆ ಹೋರಾಡ್ತಾ ಇದ್ದೀರಾ, ಹೇಗೆ ಅನಿಸ್ತದೆ ಸರ್? ನಿಮ್ಗೆ ನಿರೀಕ್ಷೆ ಇತ್ತಾ ಸರ್?
ಇವತ್ತು ಅಫ್ಕೋರ್ಸ್ ನನ್ನ ಈ ಒಂದು ಅರಮನೆಯ ಒಂದು ಜವಾಬ್ದಾರಿ ಬಂದಿರುವಾಗ ನಾನು ಯಾವುದೇ ರೀತಿ ರಾಜಕೀಯಕ್ಕೆ ಬರುವಂಥದ್ದು ನಿರೀಕ್ಷೆ ಇರಲಿಲ್ಲ. ಆದರೆ ಮನುಷ್ಯನು ಕೂಡ ತಮ್ಮ ಅಭಿಪ್ರಾಯಗಳು, ಆಲೋಚನೆಗಳನ್ನು ಬದಲಾವಣೆ ಹೋಗ್ತಾ ಆಗ್ತಾ ವಯಸ್ಸಾಗ್ತಾ, ನನ್ನ ಪ್ರಕಾರ ಒಂದು ಒಳ್ಳೆಯ ಅಧಿಕಾರ ಇದ್ದರೆ ನಾವು ಒಳ್ಳೆಯ ನೀತಿ ನಿಯಮ ಮೂಲಕ ಒಂದು ಒಳ್ಳೆಯ ಅಭಿವೃದ್ಧಿ ತರ್ಬೋದಾಗಿತ್ತು. ಸೊ ಅದಕ್ಕಾಗಿ ನಾನು ಆ ಕೆಲಸ ಮಾಡೋಕ್ಕೆ ಇವಾಗ ಸಿದ್ಧ ಆಗಿದ್ದೀನಿ. ಅದಕ್ಕಾಗಿ ಜನರಲ್ಲಿ ನಾನು ಇದು ಕೇಳೋದು.
ನಿರೀಕ್ಷೆ ಇತ್ತಾ ಸರ್ ನಿಮ್ಗೆ ಆಗ ಟಿಕೆಟ್ ಸಿಗುತ್ತೆ ಅನ್ನೋ ನಿರೀಕ್ಷೆ ಇತ್ತಾ ಸರ್?
ನಿರೀಕ್ಷೆ ಯಾವಾಗಲೂ ಒಂದು ಪ್ರಕಾರ ಇದ್ದೇ ಇರುತ್ತೆ. ಆದರೆ ಒಬ್ಬ ಆಕಾಂಕ್ಷಿಯಾಗಿ ಅದ್ರದ್ದು ಏನು ಡ್ಯೂ ಪ್ರೋಸೆಸ್ ಇತ್ತು ಅದನ್ನೇ ನಾವು ಅನುಸರಿಸ್ತೀವಿ, ನಮ್ಮ ಮುಂದುವರಿ.
ಪಕ್ಷದ ವರಿಷ್ಠರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ನಿಮ್ಮನ್ನ ಆಯ್ಕೆ ಮಾಡಿ ಟಿಕೆಟ್ ಕೊಟ್ಟಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಪಕ್ಷಕ್ಕೆ ನಾವು ನಮ್ಮ ಆಯ್ಕೆ ಮಾಡಿರೋದಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಕೇಂದ್ರದ ನಾಯಕರಿಂದ ಹಿಡಿದು ಇಲ್ಲಿ ನಮ್ಮ ಸ್ಥಳೀಯ ನಾಯಕರು ಕೂಡ ಇವತ್ತು ಕೃತಜ್ಞತೆ ನೀಡೋದಕ್ಕೆ ಬಂದಿದೆ.
ಈಗ ಹಾಲಿ ಸಂಸದರು ನಿಮಗೆ ಸಪೋರ್ಟ್ ಆಗಿ ಮಾಡ್ತಾರೆ ಅಂದ್ರೆ ಸಚಿವರು, ಶಾಸಕರೆಲ್ಲರೂ ಸಪೋರ್ಟ್ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆ ಸರ್?
ನಮ್ಮ ಸಂಪೂರ್ಣವಾದ ನಿರೀಕ್ಷೆ ಇದೆ. ಅವರಾಗಲೇ ಕಾಲ್ ಮಾಡಿ ಹೇಳಿದ್ದಾರೆ, ಎಲ್ಲನೂ ನೀರಂಥ ಸಪೋರ್ಟ್ ಎಲ್ಲ ಕೊಡ್ತಾರೆ ಅಂತ, ಬೆಂಬಲನೂ ಕೊಡ್ತಾರೆ, ಎಲ್ಲ ರೀತಿಯ ಸಹಕಾರನೂ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಈಗ ರಾಮದಾಸ್ ಅವ್ರ ಮನೆಗೆ ಬಂದು ಇದು ಮಾಡಿದ್ರೆ ಹೇಗೆ ಅನ್ನಿಸ್ತದೆ?
ನಮ್ಮ ಮೈಸೂರಿನಲ್ಲಿ ಅವ್ರದ್ದೇ ಭಾಳ ತೂಕದ ಅನುಭವ ರಾಜಕೀಯ ಕ್ಷೇತ್ರದಲ್ಲಿ. ಸೊ ಅವರ ಸಹಾಯಕ್ಕೆ ಸಹಕಾರ ಎಲ್ಲ ಬೇಕಾಗಿದೆ. ಈ ಚುನಾವಣೆಯಲ್ಲಿ ನಮಗೆ ಒಂದು ಯಶಸ್ವಿ ಮತ್ತು ಯಶಸ್ವಿಯಾದ ಫಲಿತಾಂಶ ಸಿಕ್ಕೋದಕ್ಕೆ.
Nandini, Bharat News TV, Mysuru.